Ladies and gentleman, C M Siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಬ್ಬರ ಸಂಘರ್ಷ ಮತ್ತಷ್ಟು ಕಾವೇರಿದೆ. ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ ಪ್ರತಿ ಬಾರಿಯೂ ಡಿಕೆ ಶಿವಕುಮಾರ್ ಅಂಡ್ ಟೀಮ್ನ ಹಿಂದಿಕ್ಕುತ್ತಲೇ ಬಂದಿದ್ದಾರೆ. ಈಗ ಬಿಹಾರ ಚುನಾವಣೆ ಸಿದ್ದು ಪಾಲಿಗೆ ಸತ್ವ ಪರೀಕ್ಷೆಯಾಗಿ ಪರಿಣಮಿಸಿದೆಯಾ? ಈಗ ಇದೇ ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರಿಗೆ ಕುರ್ಚಿ ಭದ್ರಪಡಿಸಿಕೊಳ್ಳುವಂತಹ ವಿಶ್ವಾಸ ಕುಗ್ಗುವಂತೆ ಮಾಡಿದೆಯಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಸಿಎಂ ಕುರ್ಚಿ ಕುಸ್ತಿಯಲ್ಲಿ ಹಿಂದೆ ಬಿದ್ರ ಸಿದ್ದರಾಮಯ್ಯ, ಸೈಲೆಂಟ್ ಆಗಿಯೇ ಮೇಲುಗೈ ಸಾಧಿಸಿದ್ದಾರಾ ಡಿಕೆಶಿ? ಸಿಎಂ ಸಿದ್ದರಾಮಯ್ಯಗೆ ಬಂದಿದ್ಯಾ ಆ ಸೂಚನೆ? ಮುಖ್ಯಮಂತ್ರಿಯ ವಿಶ್ವಾಸ ಕುಗ್ಗಿಸಿದೆಯಾ ಆದೇಶ? ಸಿದ್ದರಾಮಯ್ಯಗೆ ಪ್ರಹಾರವಾಗುತ್ತಾ ಬಿಹಾರ ಚುನಾವಣೆ? ಸಿದ್ದರಾಮಯ್ಯರನ್ನ ಕೈಕಮಾಂಡ್ ಕರೆದಿರೋದ್ಯಾಕೆ? ಹೌದು, ಸಿಎಂ ಕುರ್ಚಿಗಾಗಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಹಗ್ಗ ಜಗ್ಗಾಟ ಮುಂದುವರೆದಿದೆ. ಈಗ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಇದು ಮತ್ತಷ್ಟು ವೇಗವನ್ನ ಪಡೆದುಕೊಂಡಿದೆ. ಕೈಕಮಾಂಡ್ ನಾಯಕರು ಸಿದ್ದರಾಮಯ್ಯ ಅವರಿಗೆ ಬಿಹಾರ ಟಾರ್ಗೆಟ್ ಅನ್ನ ನೀಡಿದೆ ಎನ್ನಲಾಗಿದೆ. ಇನ್ನು ಬಿಹಾರ ಚುನಾವಣೆಯಲ್ಲಿ ಇಂಡಿ ಒಕ್ಕೂಟ ಯಾವ ಫಲಿತಾಂಶವನ್ನ ಪಡೆಯಲಿದೆ ಅನ್ನೋದ್ರ ಮೇಲೆ ಸಿದ್ದು ಅಂಡ್ ಡಿಕೆ ಭವಿಷ್ಯ ನಿರ್ಧಾರವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ನ ದೆಹಲಿ ದೊರೆಗಳು ದೆಹಲಿಗೆ ಬುಲಾವನ್ನ ನೀಡಿದ್ದಾರೆ. ಇದು ಇಬ್ಬರಿಗೂ ಢವಢವ ಶುರುವಾಗುವಂತೆ ಮಾಡಿದೆ. ಸಿಎಂ ಕುರ್ಚಿ ಕುಸ್ತಿಯಲ್ಲಿ ಪ್ರತಿ ಬಾರಿಯೂ ಮೇಲುಗೈ ಸಾಧಿಸ್ತಾ ಇದ್ದಂತ ಸಿಎಂ ಅಂಡ್ ಟೀಮ್ ಇದೇ ಮೊದಲ ಬಾರಿಗೆ ಹಿಂದೆ ಬಿದ್ರ ಅನ್ನುವಂತ ಪ್ರಶ್ನೆ ಸಹ ಹುಟ್ಟಿಕೊಂಡಿದೆ. ಇದಕ್ಕೆ ಪುಷ್ಟಿ ಎಂಬಂತೆ ಪ್ರತಿ ಬಾರಿಯೂ ನಾನೇ ಫುಲ್ ಟೈಮ್ ಸಿಎಂ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯ ಈ ಬಾರಿ ರಾಗವನ್ನ ಬದಲಿಸಿದ್ದಾರೆ. ಹೈಕಮಾಂಡ್ ಹೇಳಿದ್ದೇ ಅಂತಿಮ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿರುವಂತಹ ಬಿಹಾರ ನಿವಾಸಿಗಳ ಸಮಾವೇಶದಲ್ಲಿ ಡಿಕೆಶಿ ಸಿಎಂ ಆಗಬೇಕೆಂದಿದ್ದಾರೆ ಅನ್ನೋದಕ್ಕೆ ಸಿಎಂ ಗರಂ ಆಗಿದ್ದಾರೆ. ಯಾರೇ ಹೇಳಿದ್ದು? ಅವ್ರು ಹೇಳಿದ್ದೆಲ್ಲ ಆಗುತ್ತಾ? ಸೋನಿಯಾ ಗಾಂಧಿ ಹೇಳಿದ್ದಾರಾ ಅಥವಾ ರಾಹುಲ್ ಗಾಂಧಿ ಹೇಳಿದ್ದಾರಾ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರಾ? ಯಾರ್ಯಾರೋ ಹೇಳಿದ್ರೆ ಆಗಲ್ಲ ಅಂತ ಸಿಎಂ ಗರಂ ಆಗಿದ್ದಾರೆ. ಇಷ್ಟೇ ಅಲ್ಲ, ತಮ್ಮ ತವರಿನಲ್ಲಿ ಅಭಿಮಾನಿಗಳು ತಮ್ಮ ಪರವಾಗಿ ಘೋಷಣೆ ಕೂಗಿದ್ದಕ್ಕೂ ಸಿಎಂ ಗರಂ ಆದ್ರು. ಅಂದು ಅರಸು ಇಂದು ಸಿದ್ದು ಎಂದಿದ್ದಕ್ಕೆ ಸಿದ್ದು ಗರಂ ಆದ್ರು. ಅರಸು ಅರಸುನೇ, ಸಿದ್ದು ಸಿದ್ದುನೇ ಅಂತ ಹೇಳಿ ತಿಳಿಸಿದ್ರು. ಇಲ್ಲಿ ಅವರಲ್ಲಿರುವಂತಹ ಅಸಹನೆ ವ್ಯಕ್ತವಾಗಿದೆ.
ದೇವರಾಜ ಅರಸು ದೇವರಾಜ ಅರಸೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ.
ಇದಕ್ಕೆ ಪೂರಕ ಅನ್ನುವಂತೆ ಮೂರು ದಿನಗಳ ದೆಹಲಿ ಯಾತ್ರೆಗೆ ಮುಂದಾಗಿದ್ದಂತಹ ಸತೀಶ್ ಜಾರಕಿಹೊಳಿ ತಮ್ಮ ಟೂರ್ನ ಮೊಟಕುಗೊಳಿಸಿದ್ದಾರೆ. ಇದಕ್ಕೆ ಹೈಕಮಾಂಡ್ನಿಂದಲೇ ಏನಾದ್ರೂ ಸೂಚನೆ ಬಂದಿದ್ಯಾ? ಇದಕ್ಕಾಗಿ ಸಿದ್ದು ಅಂಡ್ ಟೀಮ್ ಸ್ವಲ್ಪ ಮೆತ್ತಗಾದ್ರ? ಇಲ್ಲಿ ಸಿಎಂ ಸಿದ್ದರಾಮಯ್ಯ ಗರಂ ಆಗಲು ಪ್ರಮುಖ ಕಾರಣವೂ ಇದೆ. ಬಿಹಾರದಲ್ಲಿ ಇಂಡಿ ಒಕ್ಕೂಟವನ್ನ ಗೆಲ್ಲಿಸಿದ್ರೆ ನನ್ನನ್ನೇ ಸಿಎಂ ಮಾಡಿದಂತೆ ಅಂತ ಹೇಳಿ ಡಿಸಿಎಂ ಬಿಹಾರಿ ಜನರನ್ನ ಉದ್ದೇಶಿಸಿ ಹೇಳಿದ್ರು. ಇದು ಒಂದು ರೀತಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ ತಮಗೆ ಸಿಎಂ ಆಗುವಂತೆ ಸೂಚಿಸಿದ್ದಾರೆ ಅನ್ನೋ ತರ ಇತ್ತು. ಇದು ಮುಖ್ಯವಾಗಿ ಸಿಎಂ ಅವರ ಸಹನೆಯನ್ನ ಕೆರಳಿಸಿದೆ ಅಂತಲೇ ಹೇಳಬಹುದು. ಏನೇ ಆಗ್ಲಿ, ಬಿಹಾರ ಚುನಾವಣೆ ಬಳಿಕ ಇದಕ್ಕೆಲ್ಲ ಸ್ಪಷ್ಟನೆ ಸಿಗೋದಂತೂ ಗ್ಯಾರಂಟಿ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.